ಸಂಘಟನೆ ಕಾರ್ಯಾಲಕೋಟ ಜಿಲ್ಲಾ ಘಟಕದ ಜಿಲ್ಲಾ ಕಾರ್ಯದರ್ಶಿಯಾದ ನಾನು ರುದ್ರೇಶ್ ಮುಂಶಿಗಿಡ ಇವತ್ತಿನ ದಿನ ಬದಾಮಿ ತಾಲೂಕಿನ ಘಟಕದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ ಏನಂದರೆ ಐದು ದಿನಗಳ ಹಿಂದಗಡೆ ರಾತ್ರಿಯ ಸಮಯದಲ್ಲಿ ಅರಣ್ಯ ಇಲಾಖೆಯವರು ರಾತ್ರಿಯ ದಿನ ಶಿಸಿ ಸಿ ಸಿಎಂ ಅವರು ಬರ್ತಾ ಇದ್ದಾರೆ ಅಂತ ಸಿಸಿ ನಡ್ತಾ ಇದ್ದಾಗ ನಮ್ಮ ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಕೇಳಿದಾಗ ಒಬ್ಬ ಅರಣ್ಯ ಇಲಾಖೆಯ ಅಧಿಕಾರಿಯು ಯಾವ ರೀತಿಯಾಗಿ ಸ್ಪಂದನೆ ಮಾಡಬೇಕಾಗಿತ್ತು ಯಾವ ರೀತಿ ವರ್ತಿಸಬೇಕನ್ನೋದು ತಿಳಿದ್ರೆ ತಿಳಿದಿಲ್ಲ ನನಗೆ ಗೊತ್ತಿಲ್ಲ ಆದರೆ ಒಬ್ಬ ನಮ್ಮ ಮಾಧ್ಯಮ ಮಿತ್ರರ ತೋಲ್ ಒಬ್ಬ ನ್ಯೂಸ್ ಚಾನಲ್ನ ನ್ಯೂಸ್ ಚಾನಲ್ನ ಒಂದು ತೋಲ್ ಏನು ಹಿಡಿದು ಎಳ್ದಾರ ಅದು ಎಷ್ಟರ ಮಟ್ಟಿಗೆ ಸರಿ ಇದೆ ಇಲ್ಲಿನ ಅಲ್ಲಿನ ಒಬ್ಬ ಅರಣ್ಯ ಇಲಾಖೆಯ ಒಬ್ರು ಅಂದ್ರೆ ಇದು ಬೀದರ್ನ ಒಂದು ಘಟನೆ ಅಂತ ಹೇಳ್ತಿರತ್ತಿದರ್ನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಕ್ಕಂತ ಒಂದು ಗಂಭೀರವಾದಂತ ಇದು ಒಂದು ಘಟನೆ ಇದು ಹೌದು ಆದರೆ ಇತ್ತಿನ ಈಗ ಒಂದು ಐದು ದಿನಗಳಲ್ಲಿ ಈ ಮಾಹಿತಿ ಪ್ರಕಾರ ಏನಂದ್ರೆ ಒಬ್ಬ ಅಧಿಕಾರಿ ಅಮಾನತು ಹೇಳ್ತಾ ಇದ್ದಾರೆ ಅದು ಒಬ್ಬನು ಮಾಡೋಕ್ಕಿಂತ ಇನ್ನೂ ಪರ್ಮಿಷನ್ ಇರೋದಿಲ್ಲ ನಾವು ಯಾವುದೇ ಆದಂತ ವಿಡಿಯೋ ಮಾಡ್ಕೋಬಹುದು ಡೈರೆಕ್ಟ್ ಆಗಿ ನೇರವಾಗಿ ಲೈವ್ ಆಗಿ ತಗೋಬಹುದು ತೋರುವ ಅವಶ್ಯಕತೆ ಇಲ್ಲ ಆ ಅಧಿಕಾರಿಗಳನ್ನು ಯಾವ ಮಾತಾಡಿದಾರಲ್ಲ ಆ ಅಧಿಕಾರಿಗಳನ್ನು ಮೊದಲು ಸಸ್ಪೆಂಡ್ ಮಾಡಿ ಯಾಕಂದ್ರೆ ಇನ್ನೂರಿಂದ ನಾಲ್ಕೈದು ಮಂದಿಗಳು ಏ ತಿಕಾ ಮುಚ್ಕೊಂಡು ಹೋಗತ್ತೆ ಅಂತ ಇದ್ದಾರೆ ಅಂದ್ರೆ ಇವರು ಒಬ್ಬ ಮಾಧ್ಯಮ ಮಿತ್ರರು ಈ ರೀತಿಯಾಗಿ ಮಾತಾಡ್ಬಾರದು ಅಸಭ್ಯವಾಗಿ ಮಾತಾಡಿದ್ದು ಆ ಅಧಿಕಾರಿ ಆ ಅಧಿಕಾರಿಗಳು ಮೊದಲು ಸಸ್ಪೆಂಡ್ ಮಾಡಿ ಯಾಕಂದ್ರೆ ಅವನನ್ನು ಉಳಿಸಿಕೊಳ್ಳಲು ಇದ್ದಾರೆ ಯಾಕೆಂದ್ರೆ ಇಲ್ಲಿ ದೌರ್ಜನ್ಯ ದಬ್ಬಾಳಿಕೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಿತರ ಮೇಲೆ ದಿನ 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 ದಿನಕ್ಕೂ ಹಳ್ಳಿ ನಡೀತಾ ಇದೆ ಇದನ್ನ ಕೇಳ್ತಾ ಇಲ್ಲ ಯಾಕೆ ಕೇಳ್ತಾ ಇಲ್ಲ ಎಲ್ಲಾ ಮಾಧ್ಯಮಿತರು ಒಂದು ಸಲ ಎಲ್ಲಾರು ಕೂಡಿಕೊಂಡು ಎಲ್ಲಾ ಕಡೆನೂ ಮನವಿ ಕೊಡಿ ಈಗ ಮಾಧ್ಯಮದವರ ಮೇಲೆ ಹಲ್ಲೆ ಆಗ್ತಕ್ಕಂಥ ಪ್ರಕರಣಗಳು ಜಾಸ್ತಿ ಹಿನ್ನೆಲೆಯಲ್ಲಿ ಯಾವುದೇ ಇಲಾಖೆ ಇರಬಹುದು ರಾಜ್ಯದ ಯಾವುದೇ ಇಲಾಖೆ ಆಗಿರಬಹುದು ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು ತಮ್ಮ ಆಗ್ರಹ ಆಗ್ತಿದೆ ನಾವು ಇಷ್ಟೇ ಗಡ್ಕರಿಂದ ಇಲ್ಲಿನ ಸುದ್ದಿಗೋಷ್ಠಿ ಮಾಡ್ತಾ ಇದೀವಿ ಅಂದ್ರೆ ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ ಅಧಿಕಾರಿಗಳಿಗೆ ರಾಜಕೀಯ ವ್ಯಕ್ತಿಗಳ ಬಿದ್ದೂರಿಯಿಂದ ಈ ಒಂದು ಹಲ್ಲೆ ಆಗ್ತಾ ಇದೆ ಇದು ಪದೇ ಪದೇ ಆಗ್ತಾ ಇದೆ ಇದು ಏನ ನಾವು ಏನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಮಾಧ್ಯಮ ಮಿತ್ರರು ಕೆಲಸ ಮಾಡಕತ್ತವ್ರಿಗೆ ಏನು ಬೆಲೆ ಇತ್ತೇ ಇಲ್ಲ ಅರಣ್ಯ ಇಲಾಖೆ ಸಚಿವರಿಗೆ ಈ ಮೂಲಕ ಏನು ಸಂದೇಶ ರವಾನೆ ಮಾಡ್ತಾರೆ ಈಶ್ವರ್ ಖಂಡ್ರೆ ಅವ್ರಿಗೆ ಸರ್ ಈಶ್ವರ್ ಖಂಡ್ರೆ ಸಾಹೇಬರಿಗೆ ಸಚಿವರಿಗೆ ಕೇಳ್ಕೊಳ್ಳೋದು ಏನಂದ್ರೆ ನಾ ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ ಅವ್ರನ್ನ ಐದು ಮಂದಿನ ಸಸ್ಪೆಂಡ್ ಮಾಡಿಲ್ಲ ಮುಂದಿನ ದಿನ ಮಾಡಿ ರಾಜ್ಯಾದ್ಯಂತ ನಾವು ನಮ್ಮ ಮಲ್ಲಿಕಾರ್ಜುನ ಬಂಗ್ಲೆ ಅವರ ನೇತೃತ್ವದಲ್ಲಿ ಎಲ್ಲಾ ಕಡೆ ನಾವು ಪ್ರತಿಭಟನೆ ಹಮ್ಮಿಕೊಳ್ತೀವಿ ಈ ಪ್ರತಿಭಟನೆ ಹಮ್ಮಿಕೊಟ್ಟಾಗ ಹಮ್ಮಿಕೊಂಡಾಗ ಯಾರು ಏನು ಅಂತ ಯಾವ್ದಾದಂತ ಅಧಿಕಾರಿಗಳನ್ನ ನಾವು ಕೇಳೋದಿಲ್ಲ ಸೀದಾ ನಾವು ರೋಡಿಗಿಳಿಬೇಕಾಗತ್ತ ಮಾಧ್ಯಮದವರು ರೋಡಿಗ್ರೆ ಏನಾಗುತ್ತೆ ಅನ್ನ ತಮ್ಮ ಎತ್ತಿ ಎತ್ತಿ ತೋರಿಸುವಂತ ಕೆಲಸ ಮಾಡೋದಂದ್ರೆ ಮಾಧ್ಯಮ ಮಿತ್ರ ಮಾತ್ರ ಮಾಧ್ಯಮ ಮಿತ್ರವರಿಗೆ ನ್ಯಾಯ ಒದಗಿಸಿಕೊಡ್ಬೇಕಾಯ್ತು ತಮ್ಮಲ್ಲಿ ವಿನಂತಿ ಅದೇ ರೀತಿಯಾಗಿ ಸಿದ್ದರಾಮಯ್ಯ ಮುಖ್ಯ ಮಾಜಿ ಮುಖ್ಯಮಂತ್ರಿಯವರು ನಮ್ಗೆ ಮಾಧ್ಯಮ ಮಿತ್ರರಿಗೆ ಒಂದು ಏನಂದ್ರೆ ಎಲ್ಲಾ ರೀತಿಯಿಂದ ನೀವು ನಮ್ಗೆ ಅನುಕೂಲ ಮಾಡ್ಕೊಡಕತ್ತೀರಿ ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇರುವ ಅಧಿಕಾರಿಗಳನ್ನ ದಯವಿಟ್ಟು ತಾವೆಲ್ಲ ಇದನ್ನ ವಿಡಿಯೋ ನೋಡಿದ ನಂತರ ಅಧಿಕಾರಿಗಳನ್ನ ದಯವಿಟ್ಟು ಅಮಾನತು ಮಾಡಿ ಒಬ್ಬನ ಮಾಡ ಬದಾನಿ ಘಟಕದ ಉಪಾಧ್ಯಕ್ಷರಾದ ಸ್ನೇಹ್ ಮಹಂತೇಶ್ ಏನ್ ಮೊನ್ನೆ ನಡೆದಂತ ಪತ್ರಕರ್ತರು ಮಾಧ್ಯಮದ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆಯವರಿಗೆ ಆಲ್ರೆಡಿ ಒಬ್ಬರನ್ನ ಬಂಧಿಸಿದ್ದಾರೆ ಇನ್ನೂ ನಾಲ್ಕು ಜನ ಬಂಧಿಸಬೇಕಂತ ಹೇಳಿ ನಾವು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಂತ ಇದೀವಿ ಹಾಗೆ ಪತ್ರಕರ್ತ ಮಾಧ್ಯಮದರ ಮೇಲೆ ಅಲ್ಲೇ ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ಅವ್ರಿಗೊಂದು ಸುಭದ್ರತೆ ಕೊಡ್ಬೇಕಂತ ಆ ಮನವಿ ಮಾಡ್ಕೊಂತ ಇದೀವಿ ಹಾಗೂ ರಾಜ್ಯದಲ್ಲಿರುವ ಮಾಧ್ಯಮ ಹಾಗೂ ಪತ್ರಕರ್ತರ ಮೇಲೆ ಯಾವುದೇ ಅಧಿಕಾರಿಗಳಾಗ್ಲಿ ಯಾವುದೇ ಆ ಅಲ್ಲೇ ಮಾಡಿದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಅವರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತ ಈ ಸರ್ಕಾರಕ್ಕ ನಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಆಗ್ರಹ ಪಡಿಸ್ತೀವಿ